ಬಂಧುಗಳೇ ನಮಸ್ಕಾರ. ನಾನು ರಘು ಜಾಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷ. ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ರಾಜ್ಯದಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ಜನಮನ್ನಣೆ ಗಳಿಸ್ತಾ ಒಂದು ಪ್ರಬಲವಾದಂತಹ ಪ್ರಾದೇಶಿಕ ಪಕ್ಷವಾಗಿ ಬೆಳೀತಾ ಇದೆ. ಬಹಳ ವಿಶೇಷವಾಗಿ ಇಡೀ ದೇಶದಲ್ಲೇ ಎಲ್ಲೂ ಇಲ್ಲದಂತಹ ಒಂದು ವಿಭಿನ್ನವಾದಂತಹ ಒಂದು ರೀತಿಯಲ್ಲಿ ಜನರ ದೇಣಿಗೆಯಿಂದಲೇ ಮತ್ತು ಜನರ ಸಹಭಾಗಿತ್ವ ಮತ್ತು ಸಹಕಾರದಲ್ಲೇ ಒಂದು ರಾಜಕೀಯ ಪಕ್ಷ ಅದು ಬೆಳೀತಾ ಇದ್ರೆ, ಕಟ್ಟಲ್ಪಡ್ತಾ ಇದ್ರೆ ಅದು KRS ಪಕ್ಷ ಮಾತ್ರ. ಇವತ್ತು ಹಲವಾರು ತರಹದ ಜನ ಮತ್ತು ಪಕ್ಷಗಳು ನಾವು ಗಮನಿಸ್ತಾ ಇದ್ದೀವಿ. ಬೇರೆ ಬೇರೆ ಸಿದ್ಧಾಂತಗಳ ಸೋಗಿನಲ್ಲಿ, ಮುಖವಾಡದಲ್ಲಿ ತಮ್ಮ ಸ್ವಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾ ಇರುವಂತಹ ಜನರು ಮತ್ತೆ ಪಕ್ಷಗಳಿಂದ ದೂರ ಉಳಿದು ಸ್ವತಂತ್ರವಾಗಿ ಜನರ ನಿಜವಾದ ಸಮಸ್ಯೆಗಳೇನಿದ್ದಾವೆ, ಜನರ ನೋವು ಏನಿದೆ ಅದಕ್ಕೆ ಸ್ಪಂದಿಸ್ತಾ ಅದಕ್ಕೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇವತ್ತು KRS ಪಕ್ಷ ಜನರ ಒಂದು ಮನ್ನಣೆಯನ್ನ ಗಳಿಸ್ಕೊಂಡು ಬೆಳೀತಾ ಇರ್ತಕ್ಕಂಥ ಒಂದು ಪಕ್ಷವಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಲವಾರು ಕಾರ್ಯಕ್ರಮಗಳನ್ನ KRS ಪಕ್ಷ ಜನರ ದೇಣಿಗೆ ಹಣದಲ್ಲೇ ಮಾಡ್ಕೊಂಡು ಬಂದಿದೆ. ಕೇವಲ ಕಾರ್ಯಕ್ರಮಗಳಲ್ಲ, ಪಕ್ಷದ ಎಲ್ಲ ಹೋರಾಟಗಳು ಮತ್ತೆ ದೈನಂದಿನ ಕೆಲಸಗಳು ಇವತ್ತು ಜನರ ದೇಣಿಗೆ ಮತ್ತು ಸಹಭಾಗಿತ್ವದಲ್ಲೇ ನಡೀತಾ ಇದೆ. ಈ ತರದ ಹಲವಾರು ಏನು ನೂರಾರು ಕಾರ್ಯಕ್ರಮಗಳನ್ನ KRS ಪಕ್ಷ ಮಾಡಿದೆ. ಅತಿ ಕಡಿಮೆ ದುಡ್ಡಿನಲ್ಲಿ ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಸಾವಿರಾರು ಸಂಖ್ಯೆಯಲ್ಲಿ KRS ಪಕ್ಷ ಸೈನಿಕರನ್ನ ಸೇರಿಸಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದೆ. ವರ್ಷಕ್ಕೆ ಸುಮಾರು 3-4 ಬಾರಿ KRS ಪಕ್ಷದ ಏನು ದೊಡ್ಡ ದೊಡ್ಡ ಸಾವಿರಾರು ಸಂಖ್ಯೆಯಲ್ಲಿ ಸೇರುವಂತಹ ಸಮಾವೇಶಗಳು ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಆ ಥರದ್ದೇ ಒಂದು ಸಮಾವೇಶ ಮೈಸೂರಿನಲ್ಲಿ ಇದೆ. 12ನೇ ತಾರೀಕು ಏನು ಸ್ವಾಮಿ ವಿವೇಕಾನಂದರ ಜನ್ಮ ದಿನದ ಪ್ರಯುಕ್ತ ಏನು ರಾಷ್ಟ್ರಾದ್ಯಂತ ಯುವ ದಿನ ಅಂತ ಹೇಳಿ ಆಚರಣೆ ಮಾಡಲಾಗ್ತಾ ಇದೆ. ಆ ಒಂದು ದಿನದ ಪ್ರಯುಕ್ತ ನಾವು ಒಂದು ಜಾಥಾವನ್ನ ಏನು ಇವತ್ತು ಮಾದಕ ವಸ್ತುಗಳು ಮತ್ತೆ ಈ ಡ್ರಗ್ಸ್ ಏನಿದೆ ಇಡೀ ಒಂದು ರೀತಿಯಲ್ಲಿ ಪ್ರಪಂಚದಲ್ಲೇ ತುಂಬಾ ಮುಂದುವರಿದ ದೇಶಗಳನ್ನ ಇವತ್ತು ಹಾಳು ಮಾಡ್ತಾ ಇರುವಂತಹ, ನಾಶ ಮಾಡುವ ನಿಟ್ಟಿನಲ್ಲಿ ತನ್ನ ಏನು ಇದನ್ನ ಮಾಡ್ತಾ ಇರುವಂತಹ ಡ್ರಗ್ಸ್ ಮಾದಕ ವಸ್ತುಗಳು ಏನಿದಾವೆ, ಈ ಒಂದು ವಿಚಾರವಾಗಿ ಈಗಷ್ಟೇ ಇನ್ನು ಬೆಳೆಯೋ ಕಡೆಗೆ ದಾಪುಗಾಲು ಇಟ್ಟಿರ್ತಕ್ಕಂಥ ಭಾರತದಂತಹ ದೇಶಗಳು ಬಹಳ ಎಚ್ಚರಿಕೆಯಿಂದ ಈ ಅಂತ ವಿಚಾರಗಳಲ್ಲಿ ಗಮನ ಹರಿಸಬೇಕಾಗಿದೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷವಾಗಿ ಈ ಒಂದು ಡ್ರಗ್ಸ್ಗಳೇನಿದಾವೆ, ಮಾದಕ ವಸ್ತುಗಳೇನಿದಾವೆ, ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಏನು ಒಂದು ರಾಷ್ಟ್ರೀಯ ಯುವ ದಿನದ ಸಂದರ್ಭದಲ್ಲೇ ಯುವ ಜನತೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಯುವ ಜನತೆ ಇಂತಹ ಒಂದು ಡ್ರಗ್ಸ್ನ ವ್ಯಸನಕ್ಕೆ ದಾಸರಾಗ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಅವರನ್ನ ಒಳಗೊಂಡು ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಪ್ರಯುಕ್ತ 12ನೇ ತಾರೀಕು ಮೈಸೂರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಬೆಳಿಗ್ಗೆ 10 ಗಂಟೆಗೆ ಮೈಸೂರಿನಲ್ಲಿ ಒಂದು ಜಾಥಾ ಏನು ಈ ಒಂದು ಜಾಗೃತಿ ಜಾಥಾ ಮಾಡೋದ್ರ ಮುಖಾಂತರ ಸುಮಾರು 1 ಗಂಟೆ ಸುಮಾರಿಗೆ ಮೈಸೂರಿನಲ್ಲಿ ಒಂದು ಸಮಾವೇಶವನ್ನು ಮಾಡಿ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ ತೀರ್ಮಾನಿಸಿದ್ದೀವಿ. ಈ ಕಾರ್ಯಕ್ರಮ ಬಹಳ ಎರಡು ಮೂರು ವಿಚಾರಗಳಿಗೆ ನಮಗೆ ಬಹಳ ವಿಶೇಷವಾಗಿದೆ. ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ ಅವತ್ತು, ಹಾಗೆಯೇ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾಗಿದ್ದಂತಹ ದಿವಂಗತ ಎಸ್ ಎಚ್ ಲಿಂಗೇಗೌಡರ ಜನ್ಮದಿನವೂ ಕೂಡ ಆ ದಿನವೇ ಆಗಿದೆ. ಹೀಗೇನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 4 ವರ್ಷಗಳಿಂದ ಏನು ರಾಷ್ಟ್ರೀಯ ಯುವ ದಿನವನ್ನು ಯುವ ಸಮಾವೇಶ ಅಂತೇಳಿ ಆಚರಿಸ್ಕೊಂಡು ಬಂದಿದೆ. ಇವೆಲ್ಲ ಕಾರಣಗಳಿಂದಾಗಿ ನಮಗೆ 12ನೇ ತಾರೀಕು ಒಂದು ವಿಶೇಷ ಸಮಾವೇಶವಾಗಿ ನಾವು ಇದನ್ನ ಆಚರಿಸ್ತಾ ಇದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸ್ತಾ ಇರ್ತಕ್ಕಂಥ ಎಲ್ಲ ನಾಡಪ್ರೇಮಿಗಳು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು. ಇದು ಕೇವಲ ಒಂದು ಸಮಾವೇಶವಾಗಿ ಆಚರಿಸದಲ್ಲೇ ನಾವು ಒಂದು ಉದ್ದೇಶವನ್ನ ಇಟ್ಕೊಂಡು ಒಂದು ಜಾಗೃತಿ ಜಾಥಾವನ್ನ ಮಾಡೋದ್ರ ಮುಖಾಂತರ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಾವು ನಡೆಸಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಬಹಳ ವಿಶೇಷವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾದ್ಯಂತ ಇರುವಂತಹ ಸೈನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಬರ್ತೀರಾ ಅನ್ನುವಂತಹ ನಿರೀಕ್ಷೆಯಲ್ಲಿ ತಮ್ಮೆಲ್ಲರನ್ನ ನಾನು ಸೋಮವಾರ ನಾವೆಲ್ಲರೂ ಒಬ್ರಿಗೊಬ್ರು ಕಾಣುವಂತಹ ಒಂದು ಸಂದರ್ಭ ಇದಾಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ ನಾನು ನಿಮ್ಮೆಲ್ಲರಿಗೂ ಆಹ್ವಾನ ನೀಡ್ತಾ ಸಿಗೋಣ ಸೋಮವಾರ 12ನೇ ತಾರೀಕು ಸೋಮವಾರ ಮೈಸೂರಿನಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. Thank you, ನಮಸ್ಕಾರ.